ಎಲ್ಲರಿಗೂ ನಮಸ್ಕಾರ. ಧನಸ್ಸು ರಾಶಿಯ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹೊಸ ಪಂಚಾಂಗದ ಯುಗಾದಿ ವರ್ಷ ಭವಿಷ್ಯ ಹೇಗಿರುತ್ತದೆ, ಧನಸ್ಸು ರಾಶಿಯವರಿಗೆ ಶ್ರೀವಸು ನಾಮ ಸಂವತ್ಸರದ ಪ್ರಕಾರ ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುವುದರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಧನಸ್ಸು ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಧನಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹೊಸ ಪಂಚಾಂಗದ ಪ್ರಕಾರ ಶುಭ ಫಲಗಳ ಬಗ್ಗೆ ನೋಡೋದಾದರೆ, ಧನಸ್ಸು ರಾಶಿಯವರು ಈ ವರ್ಷ ತುಂಬಾ ಯೋಗವನ್ನು ಪಡೆಯುವಂತಹ ರಾಶಿಯವರಾಗಿದ್ದಾರೆ. ಧನಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ತುಂಬ ಯೋಗಗಳು ಅನ್ನೋದು ಆರಂಭವಾಗುತ್ತೆ. ಹತ್ತು ವರ್ಷದಿಂದ ಅನುಭವಿಸಿದಂತಹ ನಿಮ್ಮ ಕಷ್ಟಕ್ಕೆ ಫುಲ್ ಸ್ಟಾಪ್ ವರ್ಷ ಇದಾಗಿರುತ್ತೆ ಅಂತ ಹೇಳ್ಬಹುದು. ನೀವು ಹತ್ತು ವರ್ಷಗಳಿಂದ ಎಷ್ಟು ಕಷ್ಟಪಡ್ತಿದ್ದೀರೋ, ಎಷ್ಟೇ ಕಷ್ಟಪಟ್ಟರು ಜೀವನದಲ್ಲಿ ಮುಂದೆ ಬರೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ತಿದ್ದೀರೋ, ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡುವಂಥ ವರ್ಷ ಈ ವರ್ಷ ಆಗಿರುತ್ತೆ. ಅಷ್ಟು ಅದೃಷ್ಟ ಮತ್ತು ಯೋಗ ಅನ್ನೋದು ಈ ಧನಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಶ್ರೀವಸು ನಾಮ ಸಂವತ್ಸರದ ಪ್ರಕಾರ ಬರುತ್ತೆ. ಇನ್ನು ನಿಮಗೆ ಉತ್ತಮವಾದಂತಹ ವರ್ಷ ಇದಾಗಿರುತ್ತೆ. ನೀವು ಊಹೆನೂ ಮಾಡ್ಕೊಂಡಿರಲ್ಲ, ಆ ರೀತಿಯಾಗಿ ಈ ವರ್ಷ ನಿಮ್ಮ ಜೀವನನ ನೀವು ಕಳೀತೀರಾ. ಅಷ್ಟು ಅದೃಷ್ಟ ದಯ ಅಷ್ಟು ಅದೃಷ್ಟದ ದಿನವನ್ನು ನೀವು ಕಾಣ್ತೀರಾ. ಇಷ್ಟು ದಿನ ಅನುಭವಿಸಿದಂಥ ಕಷ್ಟ ಎಲ್ಲ ಕೂಡ ಮುಕ್ತಾಯವಾಗುತ್ತೆ. ನೀವು ಇಷ್ಟು ದಿನ ಎಷ್ಟೆಲ್ಲ ಸಮಸ್ಯೆನ ಅನುಭವಿಸ್ತಿರ್ತೀರ, ಎಷ್ಟೆಲ್ಲ ಕಷ್ಟನ ಪಡ್ತಿರ್ತೀರ, ಎಷ್ಟೇ ಕಷ್ಟಪಟ್ಟರೂ ಕೂಡ ಜೀವನದಲ್ಲಿ ಮುಂದೆ ಬರೋಕ್ಕೆ ಆಗ್ತಿರಲ್ಲ. ಆದರೆ ನಿಮ್ಮ ಜೀವನದಲ್ಲಿ ಕಷ್ಟಪಟ್ಟು ಸೋತೋಗಿ ಕುಗ್ಗೋಗ್ಬಿಟ್ಟಿರ್ತೀರ, ಅದೆಲ್ಲವೂ ಕೂಡ ಮುಕ್ತಾಯ ಆಗುವಂತಹ ವರ್ಷ ಇದಾಗಿರುತ್ತೆ. ಈ ವರ್ಷದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ವಿಪರೀತವಾದಂತಹ ಯೋಗ ಅನ್ನೋದನ್ನು ಪಡ್ಕೊಳ್ತೀರಾ. ನಿಮ್ಮ ಜೀವನ ಯೂ ಟರ್ನ್ ತಗೊಳುತ್ತೆ, ಹೊಸ ಜೀವನನ ಆರಂಭ ಮಾಡ್ತೀರಾ. ನಿಮ್ಮ ಜೀವನ ಹತ್ತು ವರ್ಷದಿಂದ ಹೇಗಿತ್ತೋ ಅದಕ್ಕಿಂತ ಡಬಲ್ ಚೇಂಜ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಹೇಗೆ ಅಂದ್ಕೊಂಡಿರ್ತೀರೋ ಅದೇ ಥರ ಉತ್ತಮವಾದಂತಹ ಜೀವನ ನಿಮ್ಮದಾಗುತ್ತೆ. ಹಾಗೆ ಯೂ ಟರ್ನ್ ತಗೊಂಡು ಹೊಸ ತಿರುವುಗಳು ಬಂದು ನಿಮ್ಮ ಜೀವನ ಹೊಸ ತಿರುವಲ್ಲಿ ಹೊಸ ತರಹ ಜೀವನನ ಶುರು ಮಾಡ್ತೀರಾ ಅಂತಾನೆ ಹೇಳ್ಬಹುದು. ನಿಮ್ಮ ಎಲ್ಲ ಸಂಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ನೀವು ಏನೇ ತೊಂದರೆಗಳು, ಸಮಸ್ಯೆಗಳು ಆರೋಗ್ಯದಲ್ಲೇ ಆಗಿರಬಹುದು, ವೈಯಕ್ತಿಕವಾಗಿ, ಮಾನಸಿಕವಾಗಿ ಯಾವುದೇ ರೀತಿಯಾದಂಥ ತೊಂದರೆ ತಾಪತ್ರೆಯನ್ನು ಅನುಭವಿಸ್ತಿದ್ರೆ ಎಲ್ಲವೂ ಕೂಡ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ.
ಹಣಕಾಸಿನ ವಿಚಾರದಲ್ಲಿ ಅತ್ಯ ಅದ್ಭುತವಾಗಿರುತ್ತೆ. ನೀವು ಹಣಕಾಸಿನ ಬಗ್ಗೆ ಮಾತಾಡೋಂಗೆ ಇಲ್ಲ, ಆ ರೀತಿಯಾಗಿ ಹಣ ಅನ್ನೋದು ಈ ರಾಶಿಯವರಿಗೆ ವಿವಿಧ ಮೂಲಗಳಿಂದ ಬರುತ್ತೆ. ತುಂಬಾ ಅಂದರೆ ತುಂಬ ಹಣ ಅನ್ನೋದು ಇವರ ಜೀವನದಲ್ಲಿ ಮಾಡ್ತಾರೆ. ಹಲವಾರು ಮಾರ್ಗಗಳಿಂದ ಒಳ್ಳೆಯ ಕಾಲ ಅನ್ನೋದು ಬರುತ್ತೆ. ಹಲವಾರು ಮಾಲ ಮಾರ್ಗಗಳಿಂದ ಹೊಸ ಹೊಸ ದಿಕ್ಕು ಅನ್ನೋದು ಬರುತ್ತೆ, ಹೊಸ ಹೊಸ ಅವಕಾಶಗಳು ಬರುತ್ತೆ, ಒಳ್ಳೆಯ ಕಾಲ ಅನ್ನೋದು ಆರಂಭವಾಗುತ್ತೆ. ಹಾಗಾಗಿ ನಿಮ್ಮ ಜೀವನವೇ ಬದಲಾಗುತ್ತೆ. ಉದ್ಯೋಗಸ್ಥರಿಗೆ ಒಳ್ಳೆಯ ಸ್ಥಾನಮಾನ ಅನ್ನೋದು ಸಿಗುತ್ತೆ. ನೀವೇನಾದರೂ ಕೆಲಸ ಮಾಡ್ತಿದ್ರೆ ಗೌರ್ಮೆಂಟ್ ಕೆಲಸನೇ ಆಗಿರಬಹುದು, ನಾರ್ಮಲ್ ಕೆಲಸನೇ ಆಗಿರಬಹುದು, ಪ್ರೈವೇಟ್ ಕಂಪ್ನಿ ಕೆಲಸಗಳೇ ಆಗಿರಬಹುದು, ನೀವು ಯಾವುದಾದ್ರೂ ಕೆಲಸ ಮಾಡ್ತೀರಿ, ಆ ಕೆಲಸದಲ್ಲಿ ಖಂಡಿತವಾಗ್ಲೂ ಕೂಡ ನಿಮಗೆ ಒಂದು ಒಳ್ಳೆಯ ಹೆಸರು ಅನ್ನೋದು ಸಿಗುತ್ತೆ. ಉತ್ತಮವಾದಂತಹ ಸ್ಥಾನಮಾನ ಅನ್ನೋದು ನಿಮ್ಮದಾಗುತ್ತೆ. ಎಲ್ಲರೂ ಕೂಡ ಇವರು ಸರಿ ಕಣೋ ಅನ್ನೋ ಥರ ನಿಮ್ಮ ಜೀವನನ ನೀವು ನಡೆಸ್ತಾ ಹೋಗ್ತೀರಾ. ಎಲ್ಲೇ ಹೋದರೂ ಕೂಡ ನಿಮ್ಮನ್ನು ಜನ ಒಪ್ಕೋತಾರೆ, ಸೈ ಅಂತ ಅನ್ಕೋತಾರೆ. ನೀವು ಎಲ್ಲಾದರೂ ಹೋಗಿ ಏನಾದರೂ ಕೆಲಸ ಮಾಡ್ತೀರಿ, ಅಲ್ಲೆಲ್ಲವೂ ಕೂಡ ಜನಗಳು ಓ ಇವ್ರು ಸರಿ, ಇವ್ರು ಸೈ ಅಂತ ಹೇಳಿ ನಿಮ್ಮನ್ನು ಆಡಿ ಹೊಗಳುವಂತಹ ದಿನಗಳು ಈ ವರ್ಷದಲ್ಲಿ ಕಾಣಸಿಗುತ್ತೆ. ನಿಮ್ಮ ಹೆಸರು ಎತ್ತರದ ಮಟ್ಟಕ್ಕೆ ಹೋಗ್ತಾ ಇರತ್ತೆ. ನಿಮ್ಮ ಹೆಸರು ಅನ್ನೋದು ಒಳ್ಳೆಯ ರೀತಿಯಲ್ಲಿ ಬೆಳೀತಾ ಹೋಗ್ ಹೋಗುತ್ತೆ. ಅಂದರೆ ಇವಾಗ ಯಾವ ಥರ ಇರುತ್ತೆ ಅಂದರೆ, ಹಿಂಗಿದ್ದೋನು ಹಿಂಗಾಗ್ಬಿಟ್ನಾ, ಅಯ್ಯೋ ಈ ಥರ ಇದ್ನಲ್ಲಪ್ಪ, ಹಾಳಾಗೋಗ್ತಿದ್ನಲ್ಲಪ್ಪ, ಈ ರೀತಿಯ ಬೇಗ ಬೆಳೆದ್ಬಿಟ್ನಾ ಅಂತ ಬಾಯಿ ಮೇಲೆ ಬೆಳ್ಳಿಟ್ಕೋಬೇಕು ಜನ. ಆ ರೀತಿಯಾಗಿ ನೀವು ನಿಮ್ಮ ಜೀವನನ ಸಾಗಿಸ್ತೀರಾ. ಅಂತಹ ಕೀರ್ತಿ ಪ್ರತಿಷ್ಠೆ ಎಲ್ಲವೂ ಕೂಡ ಈ ವರ್ಷದಲ್ಲಿ ಬರುತ್ತೆ. ಗೃಹ ನಿರ್ಮಾಣ ಯೋಗ ಅನ್ನೋದು ಇದೆ. ಇದೇ ಈ ರಾಶಿಯವರಿಗೆ ಪ್ಲಸ್ ಪಾಯಿಂಟ್. ನೀವೇನಾದರೂ ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಿದ್ರೆ ಸ್ವಂತವಾಗಿ, ಇಲ್ಲ ಅಂದರೆ ಒಂದು ಬಿಲ್ಡಿಂಗ್ ಇದೆ ನಾನು ಇನ್ನೊಂದು ಸ್ವಲ್ಪ ಮೇಲ್ಗಡೆ ಕಟ್ಕೋತೀನಿ ಅಂತ ಯೋಚನೆ ಮಾಡ್ತಿದ್ರೆ, ಅಥವಾ ಅರ್ಧಂಬರ್ಧ ಮನೆ ಕಟ್ಟಿ ನಿಲ್ಲಿಸ್ಬಿಟ್ಟಿದ್ರೆ ಎಲ್ಲವೂ ಕೂಡ ಈ ವರ್ಷದಲ್ಲಿ ಆಗುತ್ತೆ. ಇನ್ನು ಆಸ್ತಿ ಖರೀದಿಸುವಂತಹ ಯೋಗ ಕೂಡ ಈ ರಾಶಿಯವರಿಗೆ ಈ ವರ್ಷ ಹೆಚ್ಚಾಗಿರುತ್ತೆ. ನೀವೇನಾದರೂ ಜಮೀನು ತಗೋಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಸೈಟ್ನ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಅಥವಾ ಏನಾದರೂ ಒಂದು ಆಸ್ತಿನ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ಅದೆಲ್ಲವೂ ಕೂಡ ನನಸಾಗುವಂತಹ ಸುಸಂದರ್ಭ ಈ ವರ್ಷ ನಿಮಗೆ ಬರುತ್ತೆ. ಹೊಸ ವಸ್ತುನ ಖರೀದಿ ಮಾಡ್ತೀರಾ. ನೀವೇನಾದರೂ ಒಂದು ಮನೆಗೆ ಆಗಲಿ ಅಥವಾ ಏನಾದರೂ ವಾಹನನೇ ಆಗಲಿ ನೀವು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಈ ವರ್ಷದಲ್ಲಿ ಖರೀದಿ ಮಾಡ್ತೀರಾ. ಹೊಸ ಜೀವನನ ರೀ ರೂಪಿಸ್ಕೊಳ್ತೀರಾ ಅಂತಲೇ ಹೇಳ್ಬಹುದು. ಇಷ್ಟು ವರ್ಷ ಇದ್ದಿದ್ದಲ್ಲ, ಈ ವರ್ಷ ಇರೋದು ಈ ಧನಸ್ಸು ರಾಶಿಯವರಿಗೆ. ಅವ್ರ ಜೀವನನ ಅವರು ಹೊಸ ಥರ ಟರ್ನ್ ಮಾಡ್ಕೊಳ್ತಾರೆ. ಅವ್ರ ಜೀವನದಲ್ಲಿ ಅವ್ರು ಹೇಗೆ ಬೆಳಿಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ಗಮನ ಕೊಡ್ತಿರ್ತಾರೆ. ಆ ರೀತಿಯಾದಂತಹ ವರ್ಷ ಇದಾಗಿರುತ್ತೆ. ವ್ಯಾಪಾರದಲ್ಲಿ ಶುಭಕಾಲ ಅನ್ನೋದು ಶುರುವಾಗತ್ತೆ. ವ್ಯಾಪಾರದಲ್ಲಿ ನೀವು ಏನೇ ಮಾಡಿದರೂ ಕೂಡ ಲಾಭ ಅನ್ನೋದು ಬ ಬರುತ್ತೆ.
ವಿದೇಶಕ್ಕೆ ಹೋಗುವಂತಹವರ ಕನಸು ನನಸಾಗುತ್ತೆ. ನೀವು ವಿದ್ಯಾಭ್ಯಾಸಕ್ಕೆ ಆಗಿರಲಿ ಅಥವಾ ಏನಾದರೂ ಅಲ್ಲಿ ಕೆಲಸಕ್ಕೆ ಜಾಯ್ನ್ ಆಗಬೇಕು ಅಂತ ಆಗಿರಲಿ ಅಥವಾ ಹೈಯರ್ ಎಜುಕೇಷನ್ಗೆ ಆಗಿರಲಿ, ಏನಕ್ಕಾದರೂ ನೀವು ವಿದೇಶಕ್ಕೆ ಹೋಗಬೇಕು ಅಂತ ಬಯಸ್ತಿದ್ರೆ ಖಂಡಿತವಾಗ್ಲೂ ಕೂಡ ವಿದೇಶಕ್ಕೆ ಹೋಗಬಹುದು. ವಿದೇಶದಲ್ಲಿ ಉತ್ತಮವಾದಂತಹ ನೀವು ಕೆಲಸಗಳನ್ನ ಮಾಡಬಹುದು. ನಿಮ್ಮ ಎಲ್ಲ ಕೆಲಸಗಳು ಕೂಡ ವೇಗವಾಗಿ ಸಾಗುತ್ತೆ. ನೀವು ಅಂದ್ಕೊಂಡೇ ಇರಲ್ಲ, ಈಗ ಯಾವುದಾದ್ರೂ ಒಂದು ಕೆಲಸನ ಶುರು ಮಾಡ್ತೀರಾ, ಆ ಕೆಲಸ ಇಷ್ಟು ಬೇಗ ಆಗ್ಬಿಡ್ತಪ್ಪ ಅಂತ ನೀವೇ ಶಾಕ್ ಆಗ್ಬಿಡ್ತೀರಾ. ಆ ರೀತಿಯಾಗಿ ಅಷ್ಟು ವೇಗವಾಗಿ ನಿಮ್ಮ ಕೆಲಸಗಳು ಸಾಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ನೆಮ್ಮದಿ ಅನ್ನೋದು ಕಾಣುತ್ತೆ. ನಿಮ್ಮ ಕುಟುಂಬದಲ್ಲಿ ಇಷ್ಟು ವರ್ಷ ಕಿರಿಕಿರಿ ಅನ್ನೋದನ್ನು ಕಾಣ್ತಿರ್ತೀರ, ನೋವು ಬಾಧೆ ಅನ್ನೋದು ನಿಮ್ಮ ಕಾಡ್ತಾ ಇರುತ್ತೆ. ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್. ಈ ವರ್ಷ ನಿಮಗೆ ಕುಟುಂಬದಲ್ಲಿ ನೆಮ್ಮದಿ ಅನ್ನೋದು ಕೂಡ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲಕರವಾಗಿರುತ್ತೆ. ನೀವೇನಾದರೂ ವಿದ್ಯಾಭ್ಯಾಸದಲ್ಲಿ ಯಾವುದಾದ್ರೂ ಎಕ್ಸಾಮ್ ಬರೆದಿದ್ರೆ ಇದೆಲ್ಲದರಲ್ಲೂ ಕೂಡ ನೀವು ಲಾಭ ಅನ್ನೋದನ್ನು, ಅನುಕೂಲ ಅನ್ನೋದನ್ನು ಪಡ್ಕೊಳ್ತೀರಾ. ನಿಮ್ಮ ಬಂಧು ಮಿತ್ರರ ಸಹಕಾರ ಅನ್ನೋದು ದೊರೆಯುತ್ತೆ. ನಿಮ್ಮ ಬಾಂಧವ್ಯ ನಿಮ್ಮ ಬಂಧು ಮಿತ್ರರ ಜೊತೆ ಅನ್ಯೋನ್ಯವಾಗಿರುತ್ತೆ. ಅವರು ನೀವೇನೇ ಕೆಲಸ ಮಾಡಿದ್ರೂ ಕೂಡ ಸಹಾಯ ಅನ್ನೋದನ್ನು ಮಾಡ್ತಾರೆ. ವೃತ್ತಿಯಿಂದ ಲಾಭ ಅನ್ನೋದಾಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಲಾಭ ಅನ್ನೋದಾಗುತ್ತೆ. ಕಲೆಗಾರರಿಗೆ ಉತ್ತಮವಾದಂತಹ ಅನುಕೂಲ ಅನ್ನೋದು ಶುರುವಾಗುತ್ತೆ. ನಿಮ್ಮ ಕೆಲಸದಲ್ಲಿ ವರ್ಗಾವಣೆ, ಪ್ರಮೋಷನ್ ಎಲ್ಲವೂ ಕೂಡ ಆಗುತ್ತೆ. ನೀವೇನಾದರೂ ಪ್ರಮೋಷನ್ ತಗೋಬೇಕು ಅಂದ್ಕೊಂಡಿದ್ರೆ ಅಥವಾ ಬೇರೆ ಕಡೆ ನೀವೇನಾದರೂ ಟ್ರಾನ್ಸ್ಫರ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಅಂದ್ಕೊಂಡಂಗೆ ಎಲ್ಲವೂ ಕೂಡ ಆಗುತ್ತೆ. ರೈತರಿಗೆ ಉತ್ತಮವಾದಂಥ ಲಾಭ ಅನ್ನೋದು ಆಗುತ್ತೆ. ಹತ್ತು ವರ್ಷದ ನಂತರ ಇಷ್ಟೆಲ್ಲ ಲಾಭನ ಖಂಡಿತವಾಗ್ಲೂ ಕೂಡ ಧನಸ್ಸು ರಾಶಿಯವರು ಪಡ್ಕೋತಿದ್ದಾರೆ. ಇನ್ನು ಇಷ್ಟೆಲ್ಲ ಲಾಭನ ಧನಸ್ಸು ರಾಶಿಯವರು ನೋಡಿದ್ರು. ಇನ್ನು ಆ ನಷ್ಟನ ನೋಡಬೇಕಲ್ವಾ, ಅಶುಭ ಫಲಗಳೇನಿದೆ ಅಂತ ಅಂತಲೂ ಕೂಡ ನೋಡೋಣ. ತಂದೆ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸೋದು ಉತ್ತಮವಾಗಿರುತ್ತೆ. ಆರೋಗ್ಯದ ಬಗ್ಗೆ ನೀವು ಕೂಡ ಎಚ್ಚರಿಕೆನ ವಹಿಸ್ಕೋಬೇಕು. ಇನ್ನು ಪರಿಹಾರಗಳೇನೇನು ಮಾಡ್ಕೋಬೇಕು ಅಂತ ಅಂದರೆ, ನೀವು ಶ್ರೀ ಲಲಿತಾ ಸಹಸ್ರನಾಮನ ಪಠಣೆ ಮಾಡಬೇಕು. ಹಾಗೆಯೇ ವಿಷ್ಣುನ ಸಹಸ್ರನಾಮನ ಕೇಳಬೇಕು. ಶಿವನಿಗೆ ವಿಶೇಷವಾದ ಅಭಿಷೇಕನ ಮಾಡಿಸೋದ್ರಿಂದ ಖಂಡಿತವಾಗ್ಲೂ ಕೂಡ ನಿಮ್ಮ ಶುಭ ಫಲಗಳು ಕಡಿಮೆ ಆಗ್ತಾ ಬರುತ್ತೆ, ಶುಭ ಫಲಗಳು ಕೂಡ ಹೆಚ್ಚಾಗುತ್ತೆ. ನೋಡಿದ್ರಲ್ಲ ಧನಸ್ಸು ರಾಶಿಯವರಿಗೆ ಎಷ್ಟೆಲ್ಲ ಲಾಭ ಇದೆ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ನಿಮ್ಮ ಅಶುಭ ಫಲಗಳೆಲ್ಲ ಕಡಿಮೆ ಆಗಲಿ, ಶುಭ ಫಲಗಳೇ ಹೆಚ್ಚಾಗಿ ಸಿಗಲಿ ಅಂತ ದೇವರ ಹತ್ರ ಕೇಳ್ಕೊತೀನಿ. ಮತ್ತೊಂದು ಹೊಸ ಹೊಸ ವಿಡಿಯೋ ಜೊತೆ ಬರ್ತಿರ್ತೀನಿ. ಹಾಗೆ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.